ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿಗೆ ಸತ್ಯ ಗೊತ್ತಾಗೇ ಬಿಡ್ತು. ಸತ್ಯ ಗೊತ್ತಾದ ರಾಮಾಚಾರಿ ಸುಮ್ಮನೆ ಕೂತ್ಕೋತಾರ ಅಥವಾ ಇಲ್ಲಿ ರುಕ್ಕು ವೈಶಾಖ ಮುಖವಾಡನ ಕಳ್ಚಿಡ್ತಾರ? ಏನು ಕತೆ? ಜೊತೆಗೆ ವೈಶಾಖ ಮುಂದೆ ಬಂದು ಕೃಷ್ಣ ನಿಂತಿದ್ಯಾಕೆ? ಈ ಕಡೆ ಚಾರುಗೆ ಗೊತ್ತಾಯ್ತಾ ರುಕ್ಕು ಬಂಡವಾಳ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಮನೆಗೆ ಬರ್ತಾನೆ. ಮನೆಗೆ ಬರ್ತದ್ದಾಗೆ ಮನೆ ರಣರಂಗವಾಗ್ಬಿಟ್ಟಿದೆ. ಮನೆ ರಣರಂಗ ಆಗಿರುವುದನ್ನ ನೋಡಿದ್ದೆ ನಿಜವಾಗ್ಲೂ ಕೂಡ ರಾಮಾಚಾರಿ ತತ್ತರಿಸಿ ಹೋಗ್ತಾನೆ ಅಂತಾನೆ ಹೇಳ್ಬೋದು. ಏನಾಗ್ತಿದೆ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಅಲ್ಲಿ ಕಿಟ್ಟಿ ರೌದ್ರಾವತಾರ ತೋಡ ತಾಳಿದ್ದೆ ನಿಜವಾಗ್ಲೂ ಉಗ್ರ ನರಸಿಂಹನಾಗ್ಬಿಟ್ಟಿದ್ದಾನೆ. ನನ್ನ ಹೆಂಡತಿ ಮಾಡದಿರೋ ತಪ್ಪಿಗೆ ಇವತ್ತು ನನ್ನ ಹೆಂಡತಿ ಅಪ್ಪನ ಹತ್ರ ಅನ್ನಿಸ್ಕೊಂಡ್ರು, ಅಸಹ್ಯ ಅಂತ ಹೇಳ್ಬಿಟ್ರು. ಅಪ್ಪ, ಇದಕ್ಕೆಲ್ಲ ಕಾರಣನೇ ನಿನ್ನ ಹೆಂಡತಿ, ನಿನ್ನ ಹೆಂಡತಿಗೆ ಹೊಟ್ಟೆ ಕಿಚ್ಚು, ಇನ್ನು ಯಾರು ಕೂಡ ಇರಬಾರ್ದು ತನ್ನನ್ನು ಬಿಟ್ಟು, ಅದಕ್ಕೋಸ್ಕರ ನನ್ನ ಹೆಂಡತಿ ಮಾಡಿರೋ ಅಡುಗೆಗೆ ಉಪ್ಪು ಹಾಕಿದ್ದಾರೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈತಾರೆ. ಇಲ್ಲಿ ಹೆಂಡತಿ ಪರ ವಾದ ಮಾಡಿದ್ರೆ ಹೌದೌದು ಅಮ್ಮವ್ರ ಗಂಡ ದಾಸ ಆಗ್ಬಿಟ್ಟಿದ್ಯಲ್ಲ ನೀನು, ಎಷ್ಟು ನೀನು ಹೆಂಡತಿಗೆ ದಾಸ ಆಗಿದ್ಯೋ ಅನ್ನೋದು ಇದ್ರಿಂದಾನೇ ಗೊತ್ತಾಗ್ತದೆ ಅಂತ ಕೂಡ ಹೇಳ್ತಾರೆ. ಈಕೆ ದೇವತೆ ಹಾಗೆ ಹೀಗೆ ಅಂತ ಅನ್ಕೊಂಡು ಎಷ್ಟೆಲ್ಲ ಮರ್ಯಾದೆ ಕೊಡ್ತದೆ, ಆದರೆ ಈಕೆ ಎಂಥ ರಾಕ್ಷಸಿ ಅನ್ನೋದು ಇವಾಗ ಗೊತ್ತಾಗ್ತದೆ. ಇವಾಗ ನಾನು ಹೇಳಿ ಹೋಗ್ತಾ ಇದ್ದೀನಿ, ಇನ್ನು ಮುಂದೆ ಇದೇನಾದರೂ ರಿಪೀಟ್ ಆಯಿತು ಅಂದರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನಿರೋದಿಲ್ಲ, ಆಮೇಲೆ ಬೇರೆ ರೀತಿನೇ ನಡೆಯುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ಅಲ್ಲಿಂದ ಕಿಟ್ಟಿ ಒಳಗಡೆ ಹೋಗ್ತಾನೆ. ಅವನು ಹೋಗುವಷ್ಟರಲ್ಲಿ ಆಲ್ರೆಡಿ ಇಲ್ಲಿ ರುಕ್ಕು ಹೋಗಿದೆ, ಕಣ್ಣೀರು ಹಾಕಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೊಂಡಿದ್ದಾಳೆ. ಏನದು, ಏನಾಗ್ತದೆ, ನನ್ನಿಂದ ಯಾಕೆ ಈ ರೀತಿ ಆಗ್ತದೆ ಅಂತ ಡ್ರಾಮಾ ಮಾಡ್ತಿದ್ದೆ. ಅಷ್ಟರಲ್ಲಿ ಕಿಟ್ಟಿ ಬಂದಿದ್ದೆ, ಯಾಕೆ ಈ ರೀತಿ ಕಣ್ಣೀರು ಹಾಕ್ತಿದ್ಯಾ ಅಂತ ಕೇಳ್ತಾರೆ. ಇನ್ನೇನು ಕೃಷ್ಣ, ನಾನು ನಿನಗೆ ವಿಡಿಯೋ ತೋರಿಸಿದ್ದು ನೀನು ಒಬ್ಬನಿಗಾದರೂ ನಾನು ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗಲಿ ಅಂತ, ಅದನ್ನು ಬಿಟ್ಟು ನೀನು ಮನೆಯವ್ರ ಮುಂದೆ ಹೋಗಿ ಜಗಳ ಮಾಡು ಅಂತ ನಾನು ವಿಡಿಯೋ ತೋರ್ಸಿದ್ನ, ಯಾಕೆ ಜಗಳ ಮಾಡಿದೆ? ಈಗ ಮನೆ ಮನ್ಸುಗಳೆಲ್ಲ ಒಡೆದೋಗಿದೆ, ಮನೆಯವ್ರಿಗೆಲ್ಲ ಎಷ್ಟು ಬೇಜಾರಾಗಿರುತ್ತೆ, ಇದು ಯಾವುದೂ ಕೂಡ ನನಗಿಷ್ಟ ಇಲ್ಲ, ಮನೆಯವ್ರು ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಅದೇ ಕಾರಣಕ್ಕೆ ನಾನು ಏನೂ ಹೇಳ್ದೆ ಇದ್ದದ್ದು. ಆದರೆ ನೀನು ಹೋಗಿ ನೋಡು, ಎಷ್ಟೆಲ್ಲ ರಾಡಿ ರಂಪ ಮಾಡಿದೆ, ಎಷ್ಟೆಲ್ಲ ಜಗಳ ಮಾಡಿದೆ, ಎಷ್ಟೆಲ್ಲ ದೊಡ್ಡ ಗಲಾಟೆ ಆಯಿತು ಅಂದಾಗ ನೀನು ಸುಮ್ಮನಿರು ರುಕ್ಕು, ಇವತ್ತಿನ ಕಾಲದಲ್ಲಿ ತುಂಬ ಒಳ್ಳೆಯವ್ರಿಗೆ ಕೆಟ್ಟದಾಗೋದು, ಅದನ್ನು ನೀನು ಅರ್ಥ ಮಾಡಿಕೊಂಡು ತುಂಬ ಒಳ್ಳೆಯವಳಾಗಿರಬೇಡ ಯಾವತ್ತೂ ಕೂಡ. ಅಲ್ಲಿ ತಪ್ಪಾಗಿದೆ, ನಾವು ಏನೂ ತಪ್ಪು ಮಾಡದೆ ಇನ್ಯಾರೂ ಅದರಿಂದ ಲಾಭ ತಗೋತಿದ್ದಾರೆ ಅನ್ನೋದು ಗೊತ್ತಾಗ್ತಿದ್ದಾಗೆ ಯಾವತ್ತೂ ಕೂಡ ನಾವು ಸುಮ್ಮನಿರಬಾರ್ದು. ನಾನೀಗ ಮಾಡಿದ್ದು ಅದೇನೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಿದೆ ಹೊರತು ಅದಕ್ಕಿಂತ ಬೇರೆ ಏನೂ ಆಗಿಲ್ಲ. ಅವ್ರ ತಪ್ಪನ್ನ ಎತ್ತು ತೋರಿಸಿದ್ವಿ, ಆದರೆ ನಿಂದೇ ತಪ್ಪಿದೆ, ಇದೇ ರೀತಿ ಇರಬೇಕು, ನಿನ್ನ ರೀತಿ ಇರಬಾರ್ದು, ಎಚ್ಚೆತ್ಕೋ, ಜೊತೆಗೆ ಕಣ್ಣೀರು ಹಾಕಬೇಡ, ನಿನ್ನ ಗಂಡ ನಾನು ಯಾವತ್ತೂ ಕೂಡ ನಿನ್ನ ಜೊತೆ ಇದ್ದೀನಿ ಅಂತ ಹೇಳಿ ಕಿಟ್ಟಿ ಸಮಾಧಾನ ಮಾಡ್ತಾರೆ. ಈ ಕಡೆ ಕಿಟ್ಟಿ ಹೋಗ್ತಿದ್ದಾಗೆ ನನಗೂ ಕೂಡ ಇದೇ ಬೇಕಾಗಿದ್ದು, ಕಿಟ್ಟಿ ನೀನು ನನ್ನ ಮಾತನ್ನ ಕೇಳೋದು. ಫೈನಲಿ ಒಂದೇ ಕಾಲಲ್ಲಿ ಎರಡು ಹಕ್ಕಿ ಹೊಡೆದಿದ್ದೀನಿ, ನಾನಂತೂ ಶಬಾಷ್, ನಾನು ಅಂದ್ಕೊಂಡಿದ್ದನ್ನು ಸಾಧಿಸಿದ್ದೀನಿ ಅಂತ ಫುಲ್ ಖುಷಿ ಪಡ್ತಿದ್ದಾಳೆ ರುಕ್ಕು. ತದನಂತರ ಆ ಕಡೆ ಚಾರು ಕಣ್ಣೀರು ಹಾಕ್ಕೊಂಡು ಅಳ್ತಾ ಹೊರಗಡೆ ಹೋಗ್ಬಿಡ್ತಾರೆ. ಅಲ್ಲಿಗೆ ಜಾನಕಿ ಅಮ್ಮ ಮತ್ತೆ ರಾಮಾಚಾರಿ ಕೂಡ ಹೋಗ್ತಾರೆ. ಇಬ್ರು ಹೋಗಿದ್ದೆ ಈ ಕಡೆ ಏನಮ್ಮ ಏನಾಗ್ತಿದೆ ಇಲ್ಲಿ, ಏನ್ ನಡೀತಿದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ರಾಮಾಚಾರಿ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಜಾನಕಿ ಅಮ್ಮ ಅದು ಗುರುಗಳು ಬಂದಿದ್ರಲ್ವಾ, ಹಾಗಾಗಿ ಇಷ್ಟೆಲ್ಲ ಆಗ್ತಿದೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಇರು ಚಾರು ಹತ್ರ ಹೋಗಿದೆ, ಹೇಳಿ ಚಾರು ಮೇಡಮ್ ನೀವಾದ್ರೂ ಏನಾಗಿದೆ ಅಂತ ಹೇಳಿ ಅಂತಿದ್ರೆ ಏನಿಲ್ಲ ರಾಮಾಚಾರಿ ಅಂತ ಹೇಳಿ ಚಾರು ಅಲ್ಲಿಂದ ಹೋಗ್ಬಿಡ್ತಾಳೆ, ಏನೂ ಮಾತಾಡೋದಿಲ್ಲ. ನಂತರ ಅಮ್ಮ ನೀನಾದ್ರೂ ಹೇಳು ಏನಾಯಿತು ಅಂದಾಗ ಗುರುಗಳು ಬಂದಿದ್ರು, ಅಲ್ಲಿ ಚಾರು ಅಡುಗೆ ಮಾಡ್ ಮಾಡಬೇಕಾಗಿತ್ತು, ನಾವು ಚಾರುನ ಅಡುಗೆ ಮಾಡುವ ಅಂತ ಹೇಳಿದ್ವಿ, ಆದರೆ ಏನು ಮಾಡೋದು, ಅಲ್ಲಿ ರುಕ್ಕು ನಾನು ಅಡುಗೆ ಮಾಡ್ತೀನಿ ಅಂತ ಬಂದ್ಲು, ಹಾಗಾಗಿ ನಾವು ಕೂಡ ರುಕ್ಕುನೇ ಅಡುಗೆ ಮಾಡಿ ಅಂತ ಹೇಳಿದ್ವಿ. ಆದರೆ ರುಕ್ಕು ಅಡುಗೆ ಮಾಡಿ ಊಟ ಬಡಿಸ್ತಿದ್ದಾಗೆ ಅದು ತುಂಬ ಉಪ್ಪಾಗ್ಬಿಟ್ಟಿತ್ತು. ಹಾಗಾಗಿ ಗುರುಗಳು ತುಂಬ ಕೋಪ ಮಾಡಿಕೊಂಡು ಶಾಪ ಹಾಕಿ ಇಲ್ಲಿಂದ ಹೋಗ್ಬಿಟ್ರು. ಅದರಿಂದ ನಿಮ್ಮ ತಂದೆಗೆ ತುಂಬ ಬೇಜಾರಾಯಿತು, ಹಾಗಾಗಿ ರುಕ್ಕುನ ಬೈದ್ಬಿಟ್ರು. ಅದಾದ ನಂತರ ಈ ರೀತಿ ಕಿಟ್ಟಿ ಬಂದಿದ್ದೆ, ಮೊಬೈಲಲ್ಲಿ ಚಾರು ಉಪ್ಪಾಕಿದ್ದಾಳೆ ಅನ್ನೋ ವಿಡಿಯೋನ ತೋರಿಸಿದ್ದೆ. ಇಲ್ಲಿ ಚಾರು ಮೇಲೆ ಆಪಾದನೆ ಹಾಕಿ ಇಷ್ಟೆಲ್ಲ ಮಾತಾಡ್ತಿದ್ದಾನೆ ಅಂದಾಗ ಚಾರು ಮೇಡಮ್ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯವನ, ಖಂಡಿತ ಇಲ್ಲ ಅಂತ ಹೇಳ್ತಿದ್ದಾನೆ ರಾಮಾಚಾರಿ. ನಾನು ಹಾಗೆ ಹೇಳ್ತಿದ್ದೀನಿ, ಆದರೆ ಒಂದೇ ಸಮನೆ ಕಿಟ್ಟಿ ವಿಡಿಯೋ ತೋರಿಸಿ ಮಾತನಾಡ್ತಿದ್ದಾನೆ, ಏನಾಗ್ತಿದೆ ಅಂತಾನೆ ನಿಜವಾಗ್ಲೂ ಕೂಡ ಅಳ್ಳೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಚಾರು ಜೊತೆ ಮಾತಾಡೋಕೆ ಅಂತ ಒಳಗಡೆ ಹೋಗ್ತಾರೆ. ಈ ಕಡೆ ಜಾನಕಿ ಅಮ್ಮ ಅಂತೂ ಏನಾಗ್ತದೆ, ಎಲ್ಲ ಒಳ್ಳೇದಾಗತ್ತೆ ಅಂತ ಅನ್ಕೋತಿದ್ದಾಗೆ ಈ ರೀತಿ ನಡೀತಿದ್ಯಲ್ಲ ಅಂತ ತುಂಬ ಗಾಬರಿ ಬೀಳ್ತಿದ್ದಾರೆ. ಆ ಕಡೆ ರುಕ್ಕು ಹತ್ರ ಹೋಗಿದೆ ವೈಶಾಖ ಫುಲ್ ರುಕ್ಕುನ ಹೋಗ್ಲಿ ಹೊನ್ನೆ ಶುಲ್ಲಕ್ಕೆ ಏರಿಸ್ತಿದ್ದಾರೆ. ಸೂಪರ್ ರುಕ್ಕು, ನೀನು ಏನು ಮಾಡ್ತೀಯ ಅಂತ ಅನ್ಕೊಂಡಿದ್ದೆ, ಸೂಪರ್ ನೀನು ಉಪ್ಪು ಹಾಕೋದ್ರ ಮುಖಾಂತರ ಇಡೀ ಮನೆನೇ ಬೆಂಕಿ ಹಚ್ಬಿಟ್ಟೆ. ನನ್ಗೆ ಇಷ್ಟು ದಿನ ಹೆಮ್ಮೆ ಇತ್ತು, ನಾನೇ ಎಲ್ಲ ನನಗಿಂತ ಯಾರು ಕೂಡ ಪ್ಲ್ಯಾನ್ ಮಾಡಲ್ಲ ಮನೆ ಹೊಡೆಯೋದ್ರಲ್ಲಿ ಅಂತ. ಆದರೆ ನೀನು ಬ್ರೈನ್ ಆ ಬ್ರೈನ್ ಅಲ್ಲ ಕಣೆ, ಅದು ನಿಜವಾಗ್ಲೂ ಕೂಡ ಮನೆ ಹಾಳು ಐಡಿಯಾ ತುಂಬಿರೋ ಒಂದು ಗೂಡ್ಸ್ ಗಾಡಿ ಕಣೆ. ಸೂಪರ್ ನೀನು ಗೂಡ್ಸ್ ಟ್ರೈನ್ ಥರ ಎಷ್ಟು ಚಂದ ಮಾಡಿದೆ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ನಿನ್ಗೆ, ಎಷ್ಟು ಹೇಳಿದ್ರು ಕೂಡ ಸಾಲದು, ನೀನು ಸಕ್ಸಸ್ ಆಗಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರುಕ್ಕು ಕೂಡ ತುಂಬ ಖುಷಿ ಪಡ್ತಿದ್ದಾಳೆ, ಹಾಗಂತ ಸುಮ್ಮನೆ ಇರಬಾರ್ದು ಅದಕ್ಕೆ ಅಕ್ಕ ಅಂತ ಹೇಳ್ತಿದ್ದಾಳೆ. ನೀನು ನನಗೆ ಮೊದಲೇ ಸಿಗಬೇಕಿತ್ತು, ನೀನು ನನಗೆ ಮೊದಲೇ ಸಿಕ್ಕಿದ್ರೆ ನಿಜವಾಗ್ಲೂ ಕೂಡ ನಾವು ಇಷ್ಟೊತ್ತಿಗೆ ಈ ಮನೇನ ಸ್ಮಶಾನ ಮಾಡಿದ್ದೆ ಎಲ್ಲರೂ ಕೂಡ ನಮ್ಮ ಕೆಲಸ ಆಗ್ಬಿಡ್ತಾ ಇತ್ತು ಅಂತ ಹೇಳ್ತಾರೆ. ಒಂದು ಪಕ್ಷ ಏನಾದರೂ ಚಾರು ನಾನೇ ಉಪ್ಪಾಕಿರೋದು ಅಂತ ಹೇಳಿದರೆ ಏನು ಮಾಡೋದು ಅಂದಾಗ ಆ ರೀತಿ ಹೇಳೋಕೆ ಸಾಧ್ಯ ಇಲ್ಲ. ಒಂದು ಪಕ್ಷ ಹೇಳಿದ್ಲು ಅಂದರೂ ಅವಳು ಅನ್ಕೊಳ್ಳೋದು ನೀನು ಉಪ್ಪಾಕಿದ್ಯಾ ಅಂತ ಅಲ್ಲ, ನಾನು ಉಪ್ಪು ಹಾಕಿದ್ದೀನಿ ಅಂತ ಅನ್ಕೋತಾಳೆ. ಆದರೆ ಅವಳು ನನ್ನ ಮುಖವಾಡನೂ ಕೂಡ ಕಳ್ಸೋಕೆ ಹೋಗೋದಿಲ್ಲ, ಯಾಕಂದರೆ ನನ್ನನ್ನು ಒಳ್ಳೆಯವಳು ಮಾಡಬೇಕು ಅಂತ ಅನ್ಕೊಂಡಿರೋದ್ರಿಂದಾಗಿ ಅವಳು ಈ ವಿಶ್ವನ ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ಅವಳ ಒಳ್ಳೆತನ ಯೂಸ್ ಮಾಡ್ಕೋಬೇಕು ನಾವು. ನಾಳೆ ಮಗದೊಂದು ಆಟ ಶುರು ಮಾಡ್ಕೊಳ್ಳೋಣ. ಖಂಡಿತವಾಗ್ಲೂ ಕೂಡ ನಾಳೆ ಮಾಡೋ ಕೆಲಸಕ್ಕೆ ಖಂಡಿತವಾಗ್ಲೂ ಆ ಚಾರು ಕತೆ ಮುಗ್ದು ಹೋಗಬೇಕು. ಅವಳೇ ಅನ್ಕೊಂಡಿರೋದನ್ನ ಏನು ಅನ್ಕೊಂಡು ಆಗಬೇಕು ಅಂತ ಅನ್ಕೊಂಡಿದ್ದಾಳೋ ಅವಳೇ ಬದಲಾಯಿಸ್ಬಿಡ್ಬೇಕು, ಆ ರೀತಿ ಮಾಡೋಣ ಅಂತ ಹೇಳಿ ವೈಶಾಖ ಪ್ಲ್ಯಾನ್ ಮಾಡ್ಕೋತಾರೆ. ತದನಂತರ ಅಲ್ಲಿ ರಾಮಾಚಾರಿ ಒಳಗಡೆ ಹೋಗಿದೆ, ಏನಾಯಿತು ಚಾರು ಮೇಡಮ್ ದಯವಿಟ್ಟು ಹೇಳಿ, ಸುಮ್ಮನೆ ನೀವು ಎಂಥವ್ರು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ನೀವು ಆ ರೀತಿ ಮಾಡೋರಲ್ಲ ಅಂತ ಹೇಳ್ತಿದ್ದಾರೆ. ಆ ನಂತರ ನೆನಪಾಗ್ಬಿಡುತ್ತೆ ರಾಮಾಚಾರಿಗೆ, ರುಕ್ಕು ಬಂದು ಉಪ್ಪು ಹಾಕು ಅಂತ ಚಾರುಗೆ ಹೇಳಿದ್ದು, ರುಕ್ಕು ಉಪ್ಪು ಹಾಕ್ತಿ ರುಕ್ಕು ಹೇಳಿದ್ದು ಅಂತ ಉಪ್ಪು ಹಾಕ್ತೀನಿ ಅಂತ ಚಾರು ಹೋಗಿದ್ದು ಎಲ್ವೂ ಕೂಡ ನೆನಪಾಗಿದೆ. ಹೌದು, ರುಕ್ಕುನೇ ಅಲ್ವಾ ಹೇಳಿದ್ದು ನಿಮಗೆ ಉಪ್ಪು ಹಾಕ್ಲಿಕ್ಕೆ, ನಿಮಗೆ ಗೊತ್ತಿದೆ ಉಪ್ಪನ್ನ ಎಷ್ಟು ಹದವಾಗಿ ಹಾಕಬೇಕು ಅಂತ, ಆದರೆ ಉಪ್ಪು ಹೇಗೆ ಜಾಸ್ತಿ ಆಯಿತು? ಹಾಗಿದ್ರೆ ಇಲ್ಲಿ ಯಾರು ನಿಮ್ಮ ವಿರುದ್ಧವಾಗಿ ಸಂಚನ್ನ ಮಾಡ್ತಿದ್ದಾರೆ, ಅದು ಯಾರು ಅನ್ನೋದನ್ನ ನಾನು ತಿಳ್ಕೊಂಡೆ ತಿಳ್ಕೊತೀನಿ, ನನ್ನ ಹೆಂಡತಿ ತಪ್ಪು ಮಾಡಿಲ್ಲ ಅನ್ನೋದನ್ನ ನಾನು ಪ್ರೂವ್ ಮಾಡೇ ಮಾಡ್ತೀನಿ ಅಂತ ರಾಮಾಚಾರಿ ರೆಬಲ್ ಆಗ್ತಿದ್ದಾರೆ. ಈ ಕಡೆ ಚಾರು ಎಲ್ಲಿಗೆ ಹೋಗ್ತಿದ್ಯಾ ರಾಮಾಚಾರಿ, ದಯವಿಟ್ಟು ಬೇಡ ರಾಮಾಚಾರಿ, ಸುಮ್ಮನೆ ಇದ್ಬಿಡು, ಆಮೇಲೆ ಒಂದು ಹೋಗಿ ಇನ್ನೊಂದು ಆಗ್ಬಿಡುತ್ತೆ, ಈಗಲೇ ಏನಾಯ್ತು ಅಂತ ನೋಡ್ದೆ ಅಲ್ವಾ, ಕಿಟ್ಟಿ ಹೇಗೆ ನಡ್ಕೊಂಡ ಅಂತ ನೋಡ್ದೆ ಅಲ್ವಾ ಅಂದಾಗ, ಹಾಗಂತ ಸುಮ್ಮನಿರೋಕ್ಕಾಗತ್ತಾ ಮೇಡಮ್, ನಿಮ್ಮ ವಿರುದ್ಧ ಯಾರು ಸಂಚು ಮಾಡ್ತಿದ್ದಾರೆ, ನನ್ನ ಹೆಂಡತಿ ತಪ್ಪು ಮಾಡ್ದೆ ಈ ರೀತಿ ತಲೆ ತಗ್ಸಿ ಅನ್ಸ್ಕೊಳ್ಳೋಕೆ ನಾನಂತೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ರಾಮಾಚಾರಿ, ಕಿಟ್ಟಿ ಬೇರೆ ಯಾರು ಅಲ್ಲ, ನನ್ನ ಮಗನ ಥರ ತಾನೇ, ಏನೂ ತಿಳುವಳಿಕೆ ಇಲ್ಲದೆ ಆ ರೀತಿ ಮಾಡಿದಾನೆ, ನಾನು ಕೂಡ ತಿಳುವಳಿಕೆ ಇಲ್ಲದೆ ಆಗ ತಪ್ಪು ಮಾಡಿದ್ದೆ ಅಲ್ವಾ, ಅದೇ ರೀತಿ ಆಗಿರುತ್ತೆ, ಬಿಟ್ಟು ಬಿಡು, ದಯವಿಟ್ಟು ಬೇಡ, ಆಮೇಲೆ ಮನೆ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ ಅಂತ ಗಂಡನ್ ತಡೀತಾರೆ. ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ರಾಮಾಚಾರಿ ಹತ್ರ ಚಾರು ಬರ್ತಾಳೆ. ಚಾರು ಬಂದಿದ್ದೆ, ನೀನು ನನಗೆ ಎಷ್ಟು ಪ್ರೀತಿ ಮಾಡ್ತೀಯ ರಾಮಾಚಾರಿ ಅಂದಾಗ, ಇಲ್ಲಿ ರಾಮಾಚಾರಿ ಮೊದಲು ನಿಮ್ಮನ್ನ ಪ್ರೀತಿ ಮಾಡೋದಕ್ಕೆ ಕಾರಣನೇ ಇರಲಿಲ್ಲ ನನಗೆ, ಯಾಕೆ ಮಾಡಬೇಕು ಅಂತ, ಆದರೆ ಇವತ್ತು ಯಾಕೆ ಮಾಡಬಾರ್ದು ಅನ್ನೋದಕ್ಕೆ ನನಗೆ ಕಾರಣ ಸಿಗ್ತಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಿನ್ನೆ ನಿಜವಾಗ್ಲೂ ಕೂಡ ನೀವು ಹೇಳಿದ ಮಾತು ನಿಜ ಅಂತ ಹೇಳ್ತಿದ್ದಾರೆ ರಾಮಾಚಾರಿ. ಜೊತೆಗೆ ನಿನ್ನೆ ನೀನೇನಾದರೂ ನನ್ನ ಮಾತು ಕೇಳದೆ ಹೋಗಿದ್ದಿದ್ರೆ ಏನಾಗ್ತಿತ್ತು ಗೊತ್ತಾ, ಈ ರೀತಿ ಮನೆ ಇರ್ತಿತ್ತ ಅಂತ ಹೇಳ್ತಾರೆ. ಜೊತೆಗೆ ಏನು ಮಾಡ್ತಿದ್ದೆ ನಾನು ಕೇಳಲಿಲ್ಲ ಅಂತಿದ್ರೆ ಅಂತ ರಾಮಾಚಾರಿ ಕೇಳಿದಾಗ, ನಿನ್ನ ಹೊಡೆದಾದ್ರೂ ನಿಲ್ಲಿಸ್ತಿದ್ದೆ, ಮನೆ ನೆಮ್ಮದಿಗಿಂತ ನಿನ್ಗೂ ಹೊಡೆಯೋದು ದೊಡ್ಡದು ಅಂತ ಅನ್ನಿಸ್ತಿರ್ಲಿಲ್ಲ ಅಂತ ಹೇಳ್ತಾಳೆ ಚಾರು. ಜೊತೆಗೆ ಈ ಕಡೆ ಇದಕ್ಕೂ ಮೇಲೆ ಬರ್ಬೋದು, ಅದಕ್ಕೂ ಕೂಡ ನಾವು ತಾಳ್ಮೆಯಿಂದ ಇರಬೇಕಾಗತ್ತೆ, ತಾಳ್ಮೆ ಕೆಟ್ಟರೆ ಖಂಡಿತವಾಗ್ಲೂ ನೆಮ್ಮದಿ ಇರೋದಿಲ್ಲ ಅಂತ ಗಂಡಗೆ ಒಂದು ಸುಳಿವನ್ನು ಕೂಡ ಕೊಡ್ತಾಳೆ. ನಂತರ ಅಡುಗೆ ಮನೆಯಲ್ಲಿ ಚಾರು ಇರಬೇಕಿದ್ರೆ ರುಕ್ಕು ಬಂದಿದ್ದೆ, ಸಾರಿ ಚಾರು, ನಿಜವಾಗ್ಲೂ ಕೂಡ ನಾನು ನನ್ನ ಗಂಡಂಗೆ ಹೇಳಬೇಕು ಅಂತ ಹೇಳಿದ್ದಲ್ಲ, ಅವನೇ ಫೋನ್ ಎತ್ಕೊಂಡು ನೋಡ್ಬಿಟ್ಟು ನಾನು ಬೇಡ ಅಂದರೂ ಕೂಡ ಬಂದ ರೀತಿಯೆಲ್ಲ ಹೇಳ್ಬಿಟ್ಟ, ಬೇಜಾರು ಮಾಡ್ಕೋಬೇಡ ಅಂದಾಗ ಖಂಡಿತ ಬೇಜಾರಿಲ್ಲ ರುಕ್ಕು ಅಂತ ಹೇಳಿ ಕಳಿಸ್ತಾರೆ. ನನಗಿದೆಲ್ಲ ಗೊತ್ತು ವೈಶಾಖ ಮಾಡಿದ್ದು ಅಂತ. ಇಲ್ಲಿ ಚಾರು ಅನ್ಕೋತಿದ್ದಾಳೆ, ಅಕ್ಕ ಅಕ್ಕ ವೈಶಾಖ ಅಕ್ಕ ನೀನು ಏನು ಮಾಡ್ತೀಯಾ, ಅದಕ್ಕೂ ಮೇಲೆ ನಾನು ಏನು ಮಾಡಬೇಕು ಅಂತ ಗೊತ್ತದೆ, ನೀನು ಯಾವ ಲೆವೆಲ್ಗೆ ಹೋಗ್ತೀಯಾ ನೋಡೇ ಬಿಡೋಣ ಅಂತ ವೈಶಾಖ ವೈಶಾಖ ಬಗ್ಗೆ ಚಾರು ಅನ್ಕೋತಿದ್ದಾಳೆ. Because ಅವಳಿಗೆ ಗೊತ್ತಾಗ್ತಿಲ್ಲ ರುಕ್ಕುನೇ ಇದನ್ನೆಲ್ಲ ಮಾಡಿರೋದು ಅಂತ. ಚಾರುಗೆ ವೈಶಾಖ ಬಂದು ಉಪ್ಪು ಹಾಕಿರ್ಬೋದು ಅಂತ ಆಕೆ ಯೋಚನೆ ಮಾಡ್ತಿದ್ದಾಳೆ. ಇದರ ನಡುವೆ ವೈಶಾಖ ಹತ್ರ ಕಿಟ್ಟಿ ಹೋಗಿದ್ದೆ, ತಪ್ಪಾಗೋಯ್ತು ನನ್ನಿಂದ, ನಿಮ್ಮ ಮೇಲೆ ಕಣ್ಣಿಡು ಅಂತ ರುಕ್ಕುಗೆ ಹೇಳಿದ್ದೆ, ನೀವು ಬದಲಾಗಿದ್ರ, ಆದರೆ ಒಳ್ಳೆಯವರಾಗಿರೋ ಚಾರು ಅದಕ್ಕೆ ಕೆಟ್ಟವ್ರು ಆಗ್ತಿದ್ದಾರೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ವೈಶಾಖ ಹತ್ರ ಕ್ಷಮೆ ಕೇಳಿ ಕಿಟ್ಟಿ. ಹಾಗಿದ್ರೆ ನಿಜವಾಗ್ಲೂ ಕಿಟ್ಟಿ ಬದಲಾಗಿದಾನ? ಖಂಡಿತ ಇಲ್ಲ. ಸೆನ್ ಪರ್ಸೆಂಟ್ ಕಿ ಕಿಟ್ಟಿ ಖಂಡಿತ ಬದಲಾಗಿಲ್ಲ. ಕಿಟ್ಟಿಗೆ ರುಕ್ಕು ವೈಶಾಖ ಜೊತೆ ಮಾಡ್ತಿರೋ ಡ್ರಾಮಾ ಗೊತ್ತಿರ್ಬೋದು, ಅದೇ ಕಾರಣಕ್ಕೆ ಆಕೆಗೆ ಪಾಠ ಕಲಿಸೋದಕ್ಕೋಸ್ಕರ ಈ ರೀತಿ ಮೇಲ್ನೋಟಕ್ಕೆ ಚಾರು ವಿರುದ್ಧವಾಗಿ ಹೋಗಿ ಬಾರಿ ಅಂತ ಹೇಳೋದ್ರ ಮುಖಾಂತರ ಜಗಳ ಆಡ್ತಿರ್ಬೋದು ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಕಿಟ್ಟಿ ಇಷ್ಟು ದಡ್ಡ ಆಗೋದಕ್ಕಂತೂ ಸಾಧ್ಯ ಇಲ್ಲ. ಖಂಡಿತ ಅತ್ತಿಗೆ ಮತ್ತೆ ಅಣ್ಣನ ಮೇಲೆ ಅನುಮಾನ ಪಡ್ಲಿಕ್ಕೂ ಕೂಡ ಖಂಡಿತ ಸಾಧ್ಯ ಇಲ್ಲ. ಕಿಟ್ಟಿದು ಬೇರೆ ಏನೋ ಮಹಾನ್ ಪ್ಲಾನ್ ಇದೆ ಅಂತ ಅನ್ನಿಸ್ತದ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.